Krishna adige manege ಸ್ವಾಗತ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಆಗ ನನ್ನ ವಿಡಿಯೋನ ಸ್ಕಿಪ್ ಮಾಡ್ದೇನೆ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಆಪಲ್ ಮಿಲ್ಕ್ ಶೇಕ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಆಪಲ್ ಮಿಲ್ಕ್ ಶೇಕ್ ಮಾಡೋದಕ್ಕಿಂತ ಮುಂಚೆ ಆಪಲ್ ಬಗ್ಗೆ ನಾವು ಆರೋಗ್ಯಕರವಾಗಿರುವಂಥ ಆಪಲ್ ಬಗ್ಗೆ ತಿಳಿದುಕೊಳ್ಳೋಣ. ಆಪಲ್ಲು ನಾವು ತಿನ್ನೋದ್ರಿಂದ ನಮ್ಮ ಚರ್ಮದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು. ಹಾಗೆ ಮುಖದ ಮೇಲೆ ಗ್ಲೋ ಹೆಚ್ಚಿಸುತ್ತೆ. ನೋಡಿ, ಇಲ್ಲಿ ಆ್ಯಪಲ್ ಟ್ರೀ ಈ ಥರ ಇರುತ್ತೆ. ನಾವು ಕಾಶ್ಮೀರ್ಗೆ ಹೋದಾಗ ನಾವು ತೆಕ್ಕೊಂಡು ಬಂದಿದ್ವಿ. ನೋಡಿ, ಈ ಥರ ಇರುತ್ತೆ ಆ್ಯಪಲ್ ಟ್ರೀ. ಆ್ಯಪಲ್ಲು ತಿನ್ನೋದ್ರಿಂದ ಚರ್ಮದ ಮೇಲೆ ಸುಕ್ಕಾಗ್ತಾ ಇದ್ದರೆ ಅದನ್ನು ತಡೆಗಟ್ಟುತ್ತೆ ಆ್ಯಪಲ್ಲು. ನಮ್ಮ ದೇಹದಲ್ಲಿರುವಂತಹ ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿಕೊಳ್ಳೋದಕ್ಕೆ ಈ ಆ್ಯಪಲ್ಲು ಹೆಲ್ಪ್ ಮಾಡುತ್ತೆ. ಯಾರಿಗೆಲ್ಲ ಹಿಮೋಗ್ಲೋಬಿನ್ ಏನಾದರೂ ಕಮ್ಮಿ ಇತ್ತು ಅಂತಂದರೆ ಇದನ್ನು ಡೈಲಿ ಒಂದೊಂದು ತಿಂತಾ ಬಂದರೆ ಹಿಮೋಗ್ಲೋಬಿನ್ ಹೆಚ್ಚಿಸುತ್ತೆ. ನಮ್ಮ ಹೃದಯದ ಆರೋಗ್ಯನ ಕಾಪಾಡೋದಕ್ಕೆ ತುಂಬಾ ಒಳ್ಳೆಯ ಹಣ್ಣು ಇದು. ಇದು ಹಣ್ಣು ಬೆಳೆಯೋದು ಕಾಶ್ಮೀರದಲ್ಲಿ ಜಾಸ್ತಿ ಬೆಳೀತಾರೆ. ಅಲ್ಲಿ ಎಲ್ಲಿ ನೋಡ್ತೀರಾ ಅಲ್ಲಿ ಆಪಲ್ ಟ್ರೀನೇ ಸಿಗುತ್ತೆ. ನಾನು ತೆಕ್ಕೊಂಬಂದು ಹಾಕಿದ್ದೀನಿ ನೋಡಿ ಫೋಟೋಸು. ಆ ಥರ ಇರುತ್ತೆ ಟ್ರೀ, ಆಪಲ್ ಟ್ರೀ. ಬಾಯಿ ಮತ್ತು ಹಲ್ಲುಗಳ ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೆಯದು ಆಪಲ್ಲು. ಬಾಯಿಯಲ್ಲಿ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ಸು ಏನಾದರೂ ಪದೇ ಪದೇ ಆಗ್ತಾ ಇದ್ದರೆ ಅದನ್ನು ದೂರ ಇಡುತ್ತೆ ಈ ಆಪಲ್ಲು. ತಿಂತಾ ಬಂದರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆ ಇಂಗ್ರೀಡಿಯೆಂಟ್ಸ್ ತೋರಿಸ್ತೀನಿ ನೋಡ್ಕೊಳ್ಳಿ. ಮಿಲ್ಕ್ ಶೇಕ್ ಮಾಡೋದಕ್ಕೆ ಇಂಗ್ರೀಡಿಯೆಂಟ್ಸ್ ತೋರಿಸ್ತೀನಿ ನೋಡ್ಕೊಳ್ಳಿ. ಇಲ್ಲಿ ಎರಡು ಆ್ಯಪಲ್ ತೊಗೊಂಡಿದ್ದೀನಿ. ಹಾಗೆ ಒಂದು ಲೋಟ ಹಾಲು ತೊಗೊಂಡಿದ್ದೀನಿ ನೋಡಿ, ಕಾಯಿಸಿ ಆರಿಸಿದಂಥ ಹಾಲು. ಹಾಗೆ ಇಲ್ಲಿ ಎಂಟರಿಂದ ಹತ್ತು ಬಾದಾಮಿ ಇಟ್ಕೊಂಡಿದ್ದೀನಿ. ಇಲ್ಲಿ ಎರಡು ಸ್ಪೂನು ಚಾಕ್ಲೇಟ್ ಪೌಡ್ರು ಇಟ್ಕೊಂಡಿದ್ದೀನಿ ನೋಡಿ. ಹಾಗೆ ಒಂದು ಬಟ್ಲು ಸಕ್ಕರೆ ಇಟ್ಕೊಂಡಿದ್ದೀನಿ ನಾನು. ಇಷ್ಟೆಲ್ಲ ಐಟಮ್ ಇಟ್ಕೊಂಡಿದ್ದೀನಿ ಮಿಲ್ಕ್ ಶೇಕ್ ಮಾಡೋದಕ್ಕೆ. ನಾನು ಮಿಲ್ಕ್ ಶೇಕ್ ಮಾಡೋದಕ್ಕೆ ಆಪಲ್ಗೆ ಸಿಪ್ಪೆ ತೆಕ್ಕೊತಾ ಇದ್ದೀನಿ ನಾನು. ನಿಮಗೆ ಸಿಪ್ಪೆ ಬೇಕು ಅಂತಂದರೆ ಸಿಪ್ಪೆ ತೆಗೆಯೋದು ನೆಸಸರಿ ಇಲ್ಲ. ನಾನು ಸಿಪ್ಪೆ ಬೇಡ ಅಂತ ನಾನು ಸಿಪ್ಪೆ ತೆಕ್ಕೊತಾ ಇದ್ದೀನಿ. ಈ ಆಪಲ್ ತಿನ್ನೋದ್ರಿಂದ ಪಿತ್ತಕೋಶದಲ್ಲಿ ಕಲ್ಲಾಗೋದು, ಸ್ಟೋನ್ ಆಗೋದನ್ನು ತಡೆಗಟ್ಟುತ್ತೆ. ಡೈಲಿ ನಾವು ಆಪಲ್ ತಿಂತಾ ಇದ್ದರೆ ದೇಹದಲ್ಲಿ ರಕ್ತಹೀನತೆ ಸಮಸ್ಯೆ ಕೂಡ ದೂರ ಆಗುತ್ತೆ. ಯಾವತ್ತಿಗೂ ಕೂಡ ರಕ್ತದ ಕೊರತೆ ಆಗೋದಿಲ್ಲ. ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗುತ್ತೆ. ನೋಡಿ, ಎಲ್ಲನೂ ನಾನು ಇದೇ ಥರ ಸಿಪ್ಪೆ ತೆಕ್ಕೊಂಡಿದ್ದೀನಿ ನಾನು. ನೋಡಿ, ಎಷ್ಟೆಲ್ಲ ಬೆನಿಫಿಟ್ ಇದೆ ಆಪಲ್ ತಿನ್ನೋದ್ರಿಂದ. ನೀವು ಡೈಲಿ ಯೂಸ್ ಮಾಡಿ ಆಪಲ್ನ, ತುಂಬಾ ಒಳ್ಳೆಯದು. ನೋಡಿ, ಈ ಥರ ನಾನು ಸಿಪ್ಪೆ ತೆಗ್ದಿದ್ದೀನಿ. ನಾನು ಇನ್ನೂ ಎರಡೂ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ನಾನು ಕಟ್ ಮಾಡ್ಕೊತಿದ್ದೀನಿ ನೋಡಿ. ಚಿಕ್ಕ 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 ಪೀಸ್ಗಳಾಗಿ ನಾನು ಕಟ್ ಮಾಡ್ಕೊತೀನಿ.
ನೋಡಿ, ಕಟ್ ಮಾಡಿಕೊಂಡೆ ಈ ಥರ. ಮಧ್ಯದಲ್ಲಿ ಬೀಜಗಳಿದ್ದರೆ ತೆಕ್ಕೊಂಬಿಡಿ, ಇಲ್ಲ ನೀವು ಶೋಧಿಸ್ಕೊತೀನಿ ಅಂದರೆ ಶೋಧಿಸ್ಕೊಳ್ಳಿ, ಪರವಾಗಿಲ್ಲ. ನೋಡಿ, ಎಲ್ಲನೂ ನಾನು ಇದೇ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊತೀನಿ. ಈ ಆಪಲ್ಲು ಕರುಳಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲಂತೂ ದೊಡ್ಡ ಕರುಳಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮೋಷನ್ ಏನಾದರೂ ಕ್ಲಿಯರ್ ಆಗ್ತಾ ಇಲ್ಲ ಅಂದರೆ ಇದು ತಿನ್ನೋದ್ರಿಂದ ಮೋಷನ್ ಕೂಡ ಕ್ಲಿಯರ್ ಆಗುತ್ತೆ. ನೋಡಿ, ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಜಾರ್ ಇಟ್ಕೊಂಡಿದ್ದೀನಿ. ಆ ಜಾರಿಗೆ ನಾನು ಕಟ್ ಮಾಡಿರೋಂಥ ಆಪಲ್ ಹಾಕ್ಕೊತಾ ಇದ್ದೀನಿ. ನೋಡಿ, ಅದಕ್ಕೇ ನಾನು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಹಾಗೆ ಚಾಕ್ಲೇಟ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ನೋಡಿ, ಬಾದಾಮಿ ಹಾಕ್ಕೊತಿದ್ದೀನಿ, ಬಾದಾಮಿ ಬಾದಾಮಿ ಹಾಗೆ ಹಾಲು ಹಾಕ್ಕೊತಾ ಇದ್ದೀನಿ. ನಿಮಗೆ ಬಾದಾಮಿ ಬೇಕಾದರೆ ಸ್ಲೈಸ್ ಮಾಡಿಕೊಂಡು ನೀವು ಮಿಕ್ಸಿ ಮಾಡಿದ್ಮೇಲೆ ಹಾಕ್ಕೋಬೋದು. ನೋಡಿ, ಇವಾಗ ರುಬ್ಕೊಂಬರ್ತೀನಿ. ನಾನು ಬಾದಾಮಿ ತೊಗೊಂಡಿದ್ದೀನಿ. ನಿಮ್ಗೆ ಬೇಕಾದರೆ ಬೇರೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಇದ್ರೂ ತೊಗೋಬೋದು. ನಿಮಗೆ ಎಕ್ಸ್ಟ್ರಾ ಬೇಕು ಅಂದರೆ ತೊಗೋಬೋದು. ನೋಡಿ, ರುಬ್ಕೊಂಡು ಬಂದಿದ್ದೀನಿ. ಎಷ್ಟು ನುಣ್ಣಗೆ ಆಗಿದೆ ನೋಡಿ ಮಿಲ್ಕ್ ಶೇಕು. ತುಂಬಾ ಟೇಸ್ಟಾಗಿರುತ್ತೆ. ನನ್ನ ರೀತಿಯಲ್ಲಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ರೆಡಿ ಆಯಿತು ನೋಡಿ milk shake, apple milk shake serve ಮಾಡ್ಕೊಂಡಿದ್ದೀನಿ. ಆಪಲ್ ಮಿಲ್ಕ್ ಶೇಕು ರೆಡಿಯಾಗಿದೆ. ನನ್ನ ರೀತಿಯಲ್ಲಿ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ ನೋಡಿ ಫ್ರೆಂಡ್ಸ್. ಚಾಕ್ಲೇಟ್ ಪೌಡ್ರು ಆಪ್ಷನಲ್ಲು, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಬಾಯ್ ಬಾಯ್ ಫ್ರೆಂಡ್ಸ್, ಮತ್ತೆ ಹೊಸ ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ.
ಪರವಾಗಿಲ್ಲ.
Bye bye friends.